ಜೈನ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ SGK Defence Academy chairman. Friends, ನಾವು ಇವತ್ತಿರೋದು ಜಿಲ್ಲಾ ಕ್ರೀಡಾಂಗಣ ಬಳ್ಳಾರಿಯಲ್ಲಿ. ಏನು ಇದೇ ತಿಂಗಳ 13ರಿಂದ ಏನು ನಡೀತಲ್ಲ, ಬೆಂಗಳೂರು ವತಿಯಿಂದ ನಮ್ಮ ಬಳ್ಳಾರಿಯಲ್ಲಿ ರ್ಯಾಲಿ ನಡೀತಿದೆ. ಅದು ಜಿಲ್ಲಾ ಕ್ರೀಡಾಂಗಣ ಬಳ್ಳಾರಿಯಲ್ಲಿ. ಹಂಗಾಗಿ ನಾವು ಇವತ್ತು ಪೂರಾ ಗ್ರೌಂಡ್ ಇನ್ಫಾರ್ಮೇಷನ್ ಕೊಡ್ತೀನಿ. 400 ಮೀಟ್ರ್ ಟ್ರ್ಯಾಕ್ ಆಗಿದೆ, ಮತ್ತು ಆಮೇಲೆ ನಿಮಗೆ ಕರ್ವ್ ಯಾವ ಥರ ಇರುತ್ತೆ, ಎಷ್ಟು ಮೀಟ್ರ್ ಟ್ರ್ಯಾಕ್ ಇದೆ ಅಂತಂದೇಳಿ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಯಾರಾದರೂ ಪ್ಲೀಸ್ ಹೊಸದಾಗಿ ವೀಡಿಯೋ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ, ಪೂರಾ ವೀಡಿಯೋ ತೋರಿಸ್ತೀನಿ ಬನ್ನಿ. ಇದು ನೋಡಿ ಫ್ರೆಂಡ್ಸ್, ಫಸ್ಟು ಇದೆಲ್ಲ ನಿಮ್ಮದು ಸ್ಟಾರ್ಟ್ ಮತ್ತು ಫಿನಿಶಿಂಗ್ ಪಾಯಿಂಟ್ ಇದೆ ನಿಮ್ಮದು. ಇಲ್ಲಿಂದ ಆಲ್ಮೋಸ್ಟ್ ಬಿಡೋ ಚಾನ್ಸು ತುಂಬ ಇರುತ್ತೆ. ಇವಾಗ ನೋಡಿ, ಫಸ್ಟ್ ಇದು ನೋಡಿ, ಫಸ್ಟ್ ಸ್ಟೇಟ್, ಇದು ಫಸ್ಟ್ ಸ್ಟೇಟ್ ಆಗಿರುತ್ತೆ. ಬರಪ್ಪ, ಇದು ನಿಮ್ಮ ಫಸ್ಟ್ ಸ್ಟೇಟು. ಗ್ರೌಂಡ್ ಫ್ರೆಂಡ್ಸ್ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸರಿ, ಕೆಳಗೆ ತೋರ್ಸಪ್ಪ. ಗ್ರೌಂಡ್ ನೋಡಿ, ಗ್ರೌಂಡ್ ಹೊಸ ಸಿಂಥೆಟಿಕ್ ಗ್ರೌಂಡ್ ಆಗಿರೋದ್ರಿಂದ ಗ್ರೌಂಡ್ ಯಾವುದೇ ರೀತಿ ನೀವು ಶೂ ಹಾಕೊಂಡು ಓಡ್ಬೋದು, ಶೂ ಹಾಕೊಂಡಿಲ್ದಂಗೂ ಓಡ್ಬೋದು. ಅದೇ ನಾನು ನಾಲ್ಕು ರೌಂಡಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಬಾರಪ್ಪ ಮುಂದೆ ನೋಡಿ ಫ್ರೆಂಡ್ಸ್, ನೀವು ತೋರ್ಸಪ್ಪ, ಈ ಕಡೆ ತೋರ್ಸು ಬಾ. ಇದು ನಿಮ್ಮ ಬೆಂಗಳೂರು ಯಾರೋ ರ್ಯಾಲಿ ನಡೀತಕ್ಕಂಥ ಜಿಲ್ಲಾ ಕ್ರೀಡಾಂಗಣ ಬಳ್ಳಾರಿ. ನಾವು ಇಲ್ಲಿಗ ವಿಡಿಯೋ ಮಾಡೋ ಉದ್ದೇಶ ಏನಂದರೆ ನಿಮಗೆ 400 ಮೀಟರ್ ಟ್ರ್ಯಾಕ್ ಯಾವ ರೀತಿ ಇದೆ, ಯಾಕಂದರೆ ದೂರ ದೂರ ಇರ್ತಕ್ಕಂಥ ಊರವರು ಇಲ್ಲಿ ಬಂದು ನೋಡೋಕ್ಕಾಗಲ್ಲ. ಹಂಗಾಗಿ ಈ ವಿಡಿಯೋನ ಮಾಡೋ ಉದ್ದೇಶ. ಬಾ ಮುಂದೆ, ಬಾ ಮುಂದೆ ಬಾ ಹಂಗೆ.
100 다
ಇದು ನಿಮ್ಮದು ಫಸ್ಟ್ ಕರ್ವು. ಇದು ನಿಮ್ಮ ಏನಾಗುತ್ತೆ, ಫಸ್ಟ್ ಕರ್ವ್ ಆಗುತ್ತೆ. ಫಸ್ಟ್ ಕರ್ವು ಸೇಮ್ ಪ್ರತಿಯೊಂದು ಮುಂದೆ ಪ್ರತಿಯೊಂದು ಗ್ರೌಂಡಲ್ಲಿ ಇರ್ತಾವಲ್ಲ ಅದೇ ರೀತಿ ನಾರ್ಮಲ್ ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿ ನಿಮಗೆ ಬೇರೆ ಗ್ರೌಂಡಲ್ಲಿ ಜಾಸ್ತಿ ಕರ್ವ್ ಇರೋದು, ಜಾಸ್ತಿ ಸ್ಟ್ರೇಟ್ ಆಗಿರೋದು ಅದು ಏನಿರಲ್ಲ. ಯಾಕಂದರೆ ಇದು ಜಿಲ್ಲಾ ಕ್ರೀಡಾಂಗಣ. ಜಿಲ್ಲಾ ಕ್ರೀಡಾಂಗಣದಲ್ಲಿ ನಿಮಗೆ ಎಲ್ಲನೂ ಅಳತೆ ಮಾಡಿ ನಿಮಗೆ ಕ್ಲೀನಾಗಿ ಸ್ಟ್ರೇಟ್ ಎಷ್ಟು ಇರಬೇಕು, ಕರ್ವ್ ಎಷ್ಟು ಇರಬೇಕು ಎಲ್ಲ ಕ್ಲೀನ್ ಅಳತೆ ಮಾಡಿ ನಿಮಗೆ ಇದು ಮಾಡಿರ್ತಾರೆ. ನೋಡ್ತಾ ಇರ್ಬೋದು. ಇದು ನಿಮ್ಮ ಫಸ್ಟ್ ಕರ್ವು. ಮುಂದೆ ಬರೋ. ಅದೇ ರೀತಿ ನಾವೀಗ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಾವೀಗ ಕ್ಯಾಂಪ್ ಹಾಕಿರೋದ್ರಿಂದ ನೀವು ಇಲ್ಲಿ ಬಂದು ನೀವು ಡೆಮೋನು ಕೊಡ್ಬೋದು, ಇಲ್ಲಾಂದ್ರೆ ನಾವು ಕೋಚಿಂಗ್ ಮಾಡ್ತೀವಿ, ಕೋಚಿಂಗು ಬರ್ಬೋದು. ಡೆಮೋ ನಮ್ಮದು ಸೋಮವಾರದಿಂದ ಒನ್ ಡೇ ಬಿಟ್ಟು ಒನ್ ಡೇ ನಿಮಗೆ ವೀಡಿಯೋ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್, ನಿಮಗೆ ಪೋಸ್ಟ್ ಹಾಕ್ತಿರ್ತೀನಿ. ಅದು ನೋಡ್ಕೊಂಡು ನೀವು ಇಲ್ಲಿ ಬಂದು ಒಂದು ಸರಿ ಎರಡು ಸರಿ ಡೆಮೋ ಹೊಡಿದ್ರೆ ನಿಮ್ಗೆ ಏನಾಗುತ್ತೆ, ಎಕ್ಸ್ಪೀರಿಯನ್ಸ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಡೆಮೋ ಹೊಡೋದ್ರಿಂದ ನಿಮಗೆ ಬಂದರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದು ನಿಮ್ಮ ಸೆಕೆಂಡ್ ಕರ್ವ್ ಫ್ರೆಂಡ್ಸ್. ಬರಪ್ಪ ಮುಂದೆ. ಪೂರಾ ರೌಂಡ್ ಆಗಿದೆ ಫ್ರೆಂಡ್ಸ್, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಇಲ್ಲಿ ನಿಮಗೆ ಗ್ರೌಂಡು ಹೊಸದಾಗಿರೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಏನಿರಲ್ಲ. ಇನ್ನೊಂದು ಹಳೇದಾಗಿದ್ರೆ ಏನಾಗುತ್ತೆ, ನಿಮಗೆ ಕಾಲಿಗೆ ನಿಮಗೆ ಇದಾಗುತ್ತು, ಸ್ವಲ್ಪ ನೋವಾಗ್ತಿತ್ತು, ಅಂದರೆ ಆಳ್ ನೆಡೋದಾಗಲಿ ಇನ್ನೊಂದಾಗಲಿ. ಇವಾಗ ಇಲ್ಲಿ ನೀವು ಶೂ ಹಾಕಂದ್ರೆ ಓಡ್ಬೋದು, ನಾರ್ಮಲ್ ಇದರಲ್ಲಿಲ್ಲ, ನಾರ್ಮಲ್ ಇದ್ರಾದ್ರು ಓಡ್ಬೋದು. ಇದು ನಿಮ್ಮ second curve friends. Second curve ಕೂಡ ತುಂಬ ಚೆನ್ನಾಗಿದೆ. ಸೆಕೆಂಡ್ ಕರ್ವ್ ಆದ ತಕ್ಷಣ ಸ್ಟ್ರೇಟ್ 100 ಮೀಟ್ರು.
ಇನ್ನೊಂದು ಏನಪ್ಪ ಅಂದ್ರೆ, ಈಗ ನಮ್ಮದು ಬೆಂಗಳೂರು ಯಾರೋ ಬಳ್ಳಾರಿಲಿ ತುಂಬ ವರ್ಷಗಳ ನಂತರ, ನನ್ನ ಪ್ರಕಾರ ಒಂದು 14ರಿಂದ 15 ವರ್ಷ ಆದಮೇಲೆ ಬಳ್ಳಾರಿ ನಡೀತಾ ಇರೋದು. ಹಂಗಾಗಿ ಇಲ್ಲಿ ಸುತ್ತಮುತ್ತಲ ಇರೋ ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೇದು. ಇಲ್ಲಿ ಬಂದು ಡೆಮೋ ಓಡೋದ್ರಿಂದ ಆಗಲಿ, ಇಲ್ಲಿ ಬಂದು ನೀವು ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಆಗಲಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಆಮೇಲೆ ಈ ದೂರ ದೂರ ಇರ್ತಕ್ಕಂಥ ಡಿಸ್ಟ್ರಿಕ್ನವರು ಬಂದು ಕೂಡ ನೀವು ಇಲ್ಲಿ ಡೆಮೋ ತಗೋಬೋದು. ಯಾಕಂದರೆ ನಮ್ಮ ಅಕಾಡೆಮಿಯಲ್ಲಿ ಯಾವುದೇ ರೀತಿ ಫೀಸ್ ಇರಲ್ಲ ಡೆಮೋಗೆ. ಯಾವ ಜಸ್ಟ್ ಆಧಾರ್ ಕಾರ್ಡು ಮತ್ತು ಆಮೇಲೆ ಮಾರ್ಕ್ಸ್ ಕಾರ್ಡು, ಎರಡು ಫೋಟೋ ಇದ್ದರೆ ಸಾಕು ಅಂತಂದು ಹೇಳ್ತಾ, ನೀವು ಸೋಮವಾರದಿಂದ ಏನು ಡೇ ಬಿಟ್ಟು ಒನ್ ಡೇ ಬಿಟ್ಟು ಒನ್ ಡೇ ಡೆಮೋ ಇರ್ತಾವಲ್ಲ, ಬಂದು ಅಟೆಂಡ್ ಆಗ್ಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಒಂದು ಸೆಕೆಂಡ್ ಕರ್ವಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಇಲ್ಲಿ ಮಾತ್ರ ನೀವು ನೋಡ್ಕೊಂಡು ನೋಡಿದರೆ ಮುಗೀತು. ಬಾಕಿ ನಿಮಗೆ ಯಾವುದೇ ರೀತಿ ಗ್ರೌಂಡಲ್ಲಿ ಪ್ರಾಬ್ಲಮ್ ಇರಲ್ಲ. ಸ್ಟೇಟ್. ಇದು ಸೆಕೆಂಡ್ ಕರ್ವ್ ಆದಮೇಲೆ ಸೆಕೆಂಡ್ ಸ್ಟೇಟ್ ಇದು. ಅದಾದಮೇಲೆ ನಿಮಗೆ ಬರೋದು ಥರ್ಡ್ ಕರ್ವು. ಯಾರ್ಯಾರಿಗೂ ಅಡ್ಮಿಟ್ ಕಾರ್ಡ್ ಮೆಸೇಜ್ ಬಂದಿಲ್ಲ, ಅಡ್ಮಿಟ್ ಕಾರ್ಡ್ ಯಾರ್ಯಾರಿಗೆ ಮೇಲ್ ಬಂದಿಲ್ಲ, ಯಾವುದೇ ರೀತಿ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂದರೆ Army ಯವರು ಇಲ್ಲಿಗೆ Bellary ಗೆ ಕಡಿಮೆ ಅಂದರೆ ನಿಮಗೆ ಒಂದು 3 ದಿವಸ ಮುಂಚೆ ಬರ್ತಾರೆ. ನೀವು 2 ಡೇಸು, 13ನೇ ತಾರೀಕಿನ ಮುಂಚೆ 2 ದಿವಸ ಮುಂಚೆ ಬಂದು ನೀವು ಅಡ್ಮಿಟ್ ಕಾರ್ಡ್ನ ತಗೊಂಡು ಹೋಗ್ಬೋದು ಅಂತಂದು ಹೇಳ್ತಾ, ಏನಾದರೂ ನಿಮಗೆ ಸಮಸ್ಯೆ ಇದ್ದರೆ ನಾವು ವಿಡಿಯೋದಲ್ಲಿ ಮೊಬೈಲ್ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಸಂಪರ್ಕಿಸಿ. ನಾನು ನಿಮಗೆ ಏನಾದ್ರು ಸೊಲ್ಯೂಷನ್ ಇದ್ದರೆ ಕೊಡ್ತೀವಿ. ಇದು ನಿಮಗೆ ಥರ್ಡ್ ಕರ್ವ್ ಆಗುತ್ತೆ ಫ್ರೆಂಡ್ಸ್. ಇದು ಥರ್ಡ್ ಕರ್ವ್. ಇದು ಥರ್ಡ್ ಕರ್ವಲ್ಲಾದ್ರೆ ಅಷ್ಟೇ, ನಾರ್ಮಲ್ ಆಗಿ ಅಲ್ಲಿ ಹೆಂಗೆ ನಾವು ಫಸ್ಟ್ ಸೆಕೆಂಡ್ ಕರ್ವ್ ತೋರಿಸಿದ್ರೆ ಥರ್ಡ್ ಕರ್ವು ಅಷ್ಟೇ ನಿಮಗೆ ಕ್ಲಿಯರ್ ಆಗಿರುತ್ತೆ ಫ್ರೆಂಡ್ಸ್. ಅಲ್ಲಿ ಸೆಂಟ್ರಿಗೆ ಒಂದು ಸ್ವಲ್ಪ ತೆಗ್ದುಬಿಟ್ಟು ಗ್ರೌಂಡಲ್ಲಿ ಇನ್ನೆಲ್ಲೂ ಡ್ಯಾಮೇಜ್ ಇಲ್ಲ ಫ್ರೆಂಡ್ಸ್. ಗ್ರೌಂಡ್ ಮಾತ್ರ ಸೂಪರ್ ಆಗಿರುತ್ತೆ. ಕರೆಕ್ಟಾಗಿ 400 ಮೀಟರ್ ಇದೆ ಫ್ರೆಂಡ್ಸ್ ಗ್ರೌಂಡು. ಅದು ಅವ್ರು ಹೇಳಿದ್ರು ಅದು ಹೆಚ್ಚಿಗೆ ಇದೆ, ಕಡಿಮೆ ಇದೆ, ಯಾವುದೇ ರೀತಿ ಒಂದು ಜಿಲ್ಲಾ ಕ್ರೀಡಾಂಗಣ ಐತಂದರೆ ಅವರೆಲ್ಲ ನಿಮಗೆ ಅಳತಿ ಮಾಡಿ ನಿಮಗೆ ಗ್ರೌಂಡ್ನ ಸೆಟ್ ಮಾಡಿರ್ತಾರೆ ಫ್ರೆಂಡ್ಸ್. ಥರ್ಡ್ ಕರ್ವ್ ಇದು ಫ್ರೆಂಡ್ಸ್. ಅದಾದ್ಮೇಲೆ ನಿಮಗೆ ಲಾಸ್ಟ್ ಕರ್ವ್ ತೋರಿಸ್ತೀನಿ ಬನ್ನಿ. ನೀವು 16 ಮೀಟರ್ ರನ್ನಿಂಗ್ ಮಾಡ್ಬೇಕಾದ್ರೆ ಲಾಸ್ಟ್ ಏನಿರುತ್ತಲ್ಲ, ಸ್ವಲ್ಪ ಮುಂದೆ ಬಾರ, ಲಾಸ್ಟ್ ಏನಿರುತ್ತಲ್ಲ 100ರಿಂದ 200 ಮೀಟರ್ ಲಾಸ್ಟ್ ಕರ್ವ್ ಅಂತಾರೆ ಇದಕ್ಕೆ. ಲಾಸ್ಟ್ ಕರ್ವಲ್ಲಿ ನೀವೇನಾದರೂ ಲಾಸ್ಟು ಗ್ರೂಪ್ 1 ಅಂದಾಗ ಏನಾದರೂ ಸ್ಪ್ರಿಂಟ್ ಕಿತ್ತರೆ ಆಟೋಮೆಟಿಕ್ಕಾಗಿ ಇಲ್ಲಿಂದ ನಿಮಗೆ ಫಿನಿಶಿಂಗ್ ಪಾಯಿಂಟ್ವರೆಗೂ ಕಡಿಮೆ ಅಂದರೂ 10ರಿಂದ 15 ಸೆಕೆಂಡು ಸೇವ್ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ಇದನ್ನ ಕ್ಲಿಯರಾಗಿ ತೋರಿಸ್ತಾ ಇದೀನಿ, ನೋಡ್ಕೊಂಬಿಡ್ರಿ.
ಬಾ, ಮುಂದೆ ಬಾ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ನಮ್ಮ ಜಿಲ್ಲಾ ಕ್ರೀಡಾಂಗಣ ಬಳ್ಳಾರಿ. ತುಂಬ ದಿನಗಳ ನಂತರ, ತುಂಬ ವರ್ಷಗಳ ನಂತರ ಇಲ್ಲಿ ರ್ಯಾಲಿ ನಡೀತಾ ಇರೋದು. ಹಾಂ, ಇದು ನಿಮ್ಮ ನಾಲ್ಕನೇ ಕರ್ವು. ನಿಮ್ಮ ಭವಿಷ್ಯ ಏನ್ ತೀರ್ಮಾನ ಆಗುತ್ತಲ್ಲ, ಲಾಸ್ಟ್ 10ರಿಂದ 15 ಸೆಕೆಂಡ್ ಏನು ಕಡಿಮೆ ಆಗೋ ಚಾನ್ಸ್ ಇರುತ್ತಲ್ಲ, ಅದು ಇಲ್ಲಿಂದಾನೇ. ನೀವು ಸೆಕೆಂಡ್ ಗ್ರೂಪ್ ಬರ್ತಿರೋ, ಥರ್ಡ್ ಗ್ರೂಪ್ ಬರ್ತಿರೋ, ಫೋರ್ತ್ ಗ್ರೂಪ್ ಬರ್ತಿರೋ, ಫಸ್ಟ್ ಗ್ರೂಪ್ ಬರೋಕ್ಕೂ ನಿಮ್ಗೆ ಏನೇ ಡಿಸೈಡ್ ಆಗಿದ್ರು ಇಲ್ಲೇ ಡಿಸೈಡ್ ಆಗೋದು ಫ್ರೆಂಡ್ಸ್. ಹಾಗಾಗಿ ಇನ್ನು ಕ್ಲಿಯರ್ ನೋಡ್ಕೊಂಬಿಡಿ. ಒಂದ್ಸರಿ ತೋರ್ಸು ಪೂರ, ಜೂಮ್ ಮಾಡು, ಜೂಮ್ ಮಾಡು ಪೂರ. ಈ ಕಡೆ ಬಾ. ಬಾ. ನೋಡಿ ಫ್ರೆಂಡ್ಸ್, ಇನ್ನು ನಿಮ್ಗೆ ಏನಾದರೂ ಗ್ರೌಂಡ್ ಬಗ್ಗೆ ಮಾಹಿತಿ ಆಗಲಿ, ರ್ಯಾಲಿ ಬಗ್ಗೆ ಮಾಹಿತಿ ಆಗಲಿ, ಏನಾದರೂ ಬೇಕಿದ್ರೆ ವಿಡಿಯೋ ಕೆಳಗಡೆ ಕೊಟ್ಟಿರ್ತಕ್ಕಂಥ ನಂಬರ್ನ ಸಂಪರ್ಕಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.